Hello friends, welcome back to my channel. Nannu Mathe Nanna Prapancha. ನಾನು ನಿಮ್ಮ ಅನುಷಾ Vijaykumar. ಇವತ್ತಿನ ವ್ಲಾಗ್ ಏನಂದರೆ, ಇವತ್ತು ಇವತ್ತು ವೆಡ್ನೆಸ್ಡೇ. ಸೊ ಇವತ್ತು ಹೋಗಿ ನಾನು ಆಫೀಸಲ್ಲಿ ಹೋಗಿ ವರ್ಕ್ ಮಾಡಬೇಕು. ಇಷ್ಟು ದಿನ ವರ್ಕ್ ಫ್ರಮ್ ಹೋಮ್ ಇತ್ತು. ಸೊ ಇವತ್ತಿನ ಆಫೀಸ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಬನ್ನಿ, ಇವತ್ತು ನಮ್ಮ ಆಫೀಸ್ ಹೇಗಿದೆ ಮತ್ತು ಆಫೀಸ್ ಟೂರ್ ಕೊಡೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಯೂಶ್ವಲಿ ನಾನು ನಾನು ಎದ್ದೇಳೋದೇ ಮಧ್ಯಾಹ್ನ ಎರಡು ಗಂಟೆ ಇಲ್ಲಾಂದರೆ ಮೂರು ಗಂಟೆ ಆಗುತ್ತೆ. ಸೊ ನಾನು ನಾನು ನೈಟ್ ಶಿಫ್ಟ್ ಮಾಡೋದ್ರಿಂದ ನಾನು ನನ್ನ ಕ ಡೇನೇ ಚೇಂಜ್ ಆಗಿರುತ್ತೆ ನನಗೆ. ಎಲ್ಲರೂ ಮಲಗಿದಾಗ ನಾನು ಎದ್ದಿರ್ತೀನಿ, ಎಲ್ಲರೂ ಇದ್ದಿದ್ದಾಗ ನಾನು ಮಲಗಿರ್ತೀನಿ. ಸೊ ನಾನು ಎದ್ದಿದ್ದು like almost three o'clock ಏನೋ ಆಯಿತು. ಸೊ ಎದ್ದುಬಿಟ್ಟು ಮತ್ತು ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ಹಾಟ್ ವಾಟರ್ ಕುಡಿಯೋ ಅಭ್ಯಾಸ ಇದೆ. ಹಾಟ್ ವಾಟರ್ ಇಲ್ಲಾಂದರೆ ನಲ್ಲಿಕಾಯಿ ಜ್ಯೂಸ್ ಕುಡಿಯೋಕ್ಕೆ ಕುಡಿಯೋ ಅಭ್ಯಾಸ ಇದೆ ನನಗೆ. ಸೊ ನಾನು ಆ ಜ್ಯೂಸ್ ಬಂದುಬಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಐಸ್ ಕ್ಯೂಬ್ಸ್ ಮಾಡಿಟ್ಟಿದ್ದೆ. ಸೊ ಖಾಲಿ ಆಗಿತ್ತು ಅಂತ ಸದ್ಯಕ್ಕೆ ಹಾಟ್ ವಾಟರ್ ಕುಡಿದು ಫ್ರೆಶ್ ಅಪ್ ಆಗಬೇಕಣ ಅಂತ ಹೋಗ್ತಾಯಿದ್ದೀನಿ. ಸೊ ಫ್ರೆಶ್ ಅಪ್ ಆಗಿ ನನ್ನ ಔಟ್ಫಿಟ್ ಇದೇನೆ. ಈ ಡ್ರೆಸ್ ಕೂಡ ನಾನು ಸ್ಟಿಚ್ ಮಾಡಿಸಿದ್ದೆ. ಸೊ ಇದು ಬಂದುಬಿಟ್ಟು ಸ್ಯಾರಿ, ಇದು ಲೈಕ್ ಟಿಶ್ಯೂ ಸಿಲ್ಕ್ ಥರ ಬರುತ್ತೆ ಆ ಸ್ಯಾರಿ. ಒಂದು ತ್ರೀ ಹಂಡ್ರೆಡ್ ರುಪೀಸ್ ಏನೋ ಇತ್ತು ಆ ಸ್ಯಾರಿ. ಶಿವಾಜಿನಗರದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಸೊ ಸ್ಟಿಚಿಂಗ್ ಅಮೌಂಟ್ ಬಂದುಬಿಟ್ಟು ಒಂದು ಸಿಕ್ಸ್ ಹಂಡ್ರೆಡ್ ಏನೋ ಕೊಟ್ಟೆ. ಸೊ ನೈನ್ ಹಂಡ್ರೆಡ್ ಡ್ರೆಸ್ ಇದು. ಸೊ ಅದಾದಮೇಲೆ ನಾನು ತಲೆ ಬಾಚ್ಕೊಂಡು ಸ್ವಲ್ಪ ಮೇಕಪ್ ಅಪ್ಲೈ ಮಾಡೋಣ ಅಂತ. ಸೊ ಆಬ್ವಿಯಸ್ಲಿ ಲೈಕ್ ಹೊರಗಡೆ ಹೋದರೆ ಮಾತ್ರ ನಾನು ಸ್ವಲ್ಪ ಚೆನ್ನಾಗಿ ಕ್ಲೀನಾಗಿ ರೆಡಿ ಆಗ್ತೀನಿ, ಇಲ್ಲಾಂದರೆ ನನ್ನ ಮನೆಯಲ್ಲಿ ಅಷ್ಟು ರೆಡಿ ಆಗೋಲ್ಲ. ಸೊ ಅದು ನಾನು ಜಡೆ ಹಾಕ್ಕೊಂಡು ಮತ್ತು ನಾನು ಯಾವಾಗಲೂ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಈ ಮಾಯ್ಶ್ಚರೈಸರ್ ಯಾವುದಂದರೆ ಅಕ್ವಾಲಾಜಿಕಲ್. ಇದು ನನ್ನ ಸ್ಕಿನ್ಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ ಈ ಪ್ರಾಡಕ್ಟ್. ಸೊ ಅದಕ್ಕೆ ನಾನು ದೊಡ್ಡ ಡಬ್ಬನೇ ತರಿಸಿದೆ. ಇದು ಎರಡು ಎರಡನೇ ಡಬ್ಬ ಅನಿಸುತ್ತೆ ಮೇ ಬಿ ನಾನು ಖಾಲಿ ಮಾಡ್ತಾ ಇರೋದು. ಸೊ ಅದು ಅದಾದ ತಕ್ಷಣವೇ ನಾನು ಅಪ್ಲೈ ಮಾಡಿದ್ದು ಫೇರ್ ಫೇರ್ ಆ್ಯಂಡ್ ಲವ್ಲಿ. ಈ ಬ ಕ್ರೀಮ್ ಬಂದು ಕೂಡ ಇದು ಆಯುರ್ವೇ ಆಯುರ್ವೇದಿಕ್ ಕ್ರೀಮ್. ಇದು ಕೂಡ ನನ್ನ ಸ್ಕಿನ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡಿ. ಮತ್ತು ತುಂಬಾ ಗ್ಲೋ ಕೊಡುತ್ತೆ ಅದು ಆ ಫೇರ್ ಆ್ಯಂಡ್ ಲವ್ಲಿ ಹಾಕಿದ್ರೆ. ಅದ್ರ ಮೇಲೆ ನಾನು ಹಚ್ಚಿದ್ದು ಅಕ್ವಾಲಜಿಕಲ್ ಮತ್ತು ಸನ್ಸ್ಕ್ರೀನ್. ನಾನು ಏನೇ ಮಿಸ್ ಮಾಡಿದ್ರೂ ಕೂಡ ಸನ್ಸ್ಕ್ರೀನ್ ಅಂತೂ ಮಿಸ್ ಮಾಡಲ್ಲ, ಯಾಕೆಂದರೆ ಇವಾಗ ಜಾಸ್ತಿ ಸಮ್ಮರ್ ಇದೆ ಅಲ್ಲ, ಸೊ ಅದಕ್ಕೆ ಯಾವಾಗಲೂ ಸನ್ಸ್ಕ್ರೀನ್ ಹಚ್ಕೊಂಡೇ ಇರ್ತೀನಿ. ಅದಾದಮೇಲೆ ಸ್ವಲ್ಪ ಐಬ್ರೋ ಹಾಕ್ಕೊಂಡೆ, ಸ್ವಲ್ಪ ಲೈಟಾಗಿ ಐಬ್ರೋ ಪೆನ್ಸಿಲಲ್ಲಿ ಮಾತ್ರ ನಾನು ಸ್ವಲ್ಪ ಫಿಲ್ ಮಾಡಿಕೊಂಡು ಅದಾದಮೇಲೆ ಒಂದು ಪೌಡರ್ ಹಚ್ಕೊಂಡೆ. ಈ ಪೌಡರ್ ಬಂದುಬಿಟ್ಟು ವೈಟ್ ಟೋನ್. ವೈಟ್ ಟೋನ್ ಕೂಡ ಚೆನ್ನಾಗಿದೆ, ಸ್ಮೆಲ್ ಕೂಡ ಕೂಡ ಚೆನ್ನಾಗಿದೆ ಮತ್ತು ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ ನನ್ನ ಸ್ಕಿನ್ ಟೈಪ್ಗೆ. ಸೊ ನಂದು ಆಯಿಲಿ ಸ್ಕಿನ್ ಆಗೋದ್ರಿಂದ ನಾನು ಪೌಡರ್ ಹಾಕಲೇಬೇಕು. ಅದಾದಮೇಲೆ ಸ್ವಲ್ಪ ಕಾಜಲ್ ಮತ್ತು ಮಸ್ಕರ ಇಟ್ಟೆ.
ಕಾಜಲ್ ಹಚ್ಕೊಬೇಕಾದ್ರೆ ಸ್ವಲ್ಪ ಸ್ಮರ್ಜ್ ಆಯಿತು, ಅದನ್ನು ಕ್ಲೀನ್ ಮಾಡಿಕೊಂಡು ಮತ್ತು ಐಲೈನರ್ ಇಟ್ಟು, ಐಲೈನರ್ ಇಡಬೇಕಾದ್ರೂ ಕೂಡ ಸ್ವಲ್ಪ ಕಣ್ಣಿಗೆ ಆ ಕಡೆ ಈ ಕಡೆ ಹೋಯಿತು. ಸೊ ಅದನ್ನ ಇಯರ್ಬಡ್ಸ್ನಲ್ಲಿ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಮಸ್ಕರ ನನಗೆ ತುಂಬ ಇಷ್ಟ, ಮಸ್ಕರ ಹಾಕ್ಕೊಳ್ಳೋದು. ಸೊ ತುಂಬ ಲೈಕ್ ಚೆನ್ನಾಗಿ ಕಾಣುತ್ತೆ ಇದು. ಮಸ್ಕರ ಇಟ್ಕೊಂಡು ಸ್ವಲ್ಪ ಐಲ್ಯಾಶಸ್ಗೆ ಮತ್ತು ಐಬ್ರೋಗೆ ಫಿಲ್ ಮಾಡಿದೆ. ಯಾಕೆಂದರೆ ಐಬ್ರೋ ಐಬ್ರೋ ಪೆನ್ಸಿಲ್ ಹಾಕಿದ್ನಲ್ಲ, ಸೊ ಲೈಟಾಗಿ ಮಸ್ಕರದಲ್ಲಿ ಡ್ರಾ ಮಾಡಿದ್ರೆ ಸ್ವಲ್ಪ ಐಬ್ರೋ ನೀಟಾಗಿ ಸೆಟ್ ಆಗುತ್ತೆ ಅಂತ. ಅದಾದಮೇಲೆ ಐಲೈನರಲ್ಲಿ ಹಣೆಗೆ ಇಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕಣ್ಣಿಗೆ ಐಲೈನರ್ ಹಚ್ಕೊಂಡೆ. ಅದಾದಮೇಲೆ ಅದು ಕೂಡ ಸ್ಮರ್ಜ್ ಆಯಿತು. ಅದನ್ನು ಕೂಡ ಇಯರ್ಬಡ್ಸ್ನಲ್ಲಿ ಕೂಡ ಸ್ವಲ್ಪ ಲೈಟಾಗಿ ಕ್ಲೀನ್ ಮಾಡಿಕೊಂಡೆ, ಎಲ್ಲೆಲ್ಲಿ ಸ್ಮರ್ಜ್ ಆಗಿದೆಯೋ ಅಲ್ಲಿ. ಸೊ ಏನೇ ಸ್ಮರ್ಜ್ ಆದರೆ ಕೂಡ ಐಲೈನರಲ್ಲಿ ಇಯರ್ಬಡ್ಸಲ್ಲಿ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಅದಾದಮೇಲೆ ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೊಂಡೆ, ರೆಡ್ ಕಲರ್ ಲಿಪ್ಸ್ಟಿಕ್ಕು. ಯಾಕೆಂದರೆ ನಾನು ಬ್ರೌನ್ ಡ್ರೆಸ್ ಹಾಕಿದ್ದೀನಲ್ಲ, ಸೊ ರೆಡ್ ಬಂದುಬಿಟ್ಟು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅದ್ರ ಮೇಲೆ ಲಿಪ್ ಗ್ಲಾಸ್ ಹಾಕ್ತಿ ಹಾಕಿದೆ. ಇಷ್ಟೇ ನನ್ನ ಸಿಂಪಲ್ ಮೇಕಪ್ಪು. <laughs> ಇದನ್ನು ಹೆವಿ ಮೇಕಪ್ ಅನ್ನಲ್ಲ, ಇದು like normal Fair and Fair and Lovely ಮತ್ತು ನಾರ್ಮಲ್ ಪೌಡರ್ ಹಾಕ್ಕೊಂಡು ಮಾಡ್ಕೊಂಡಿರೋದು. ಅದ್ರ ಮೇಲೆ ಒಂದು ಸನ್ಸ್ಕ್ರೀನ್ ಹಚ್ಕೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಜಾಸ್ತಿ ನಾನು ಮೇಕಪ್ ಮಾಡಲ್ಲ. ಹ್ಞೂ ಮತ್ತೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅದು ಸ್ಮರ್ಜ್ ಆಗಿರೋದು. ಸೊ ಆಯಿತು. ಅದಾದಮೇಲೆ ಸ್ವಲ್ಪ ಬಾಡಿ ಸ್ಪ್ರೇ ಹಾಕ್ಕೊಂಡೆ, ಯಾಕೆಂದರೆ ಆಫೀಸ್ಗೆ ಹೋಗ್ತೀನಲ್ಲ. ಸೊ ಬಾಡಿ ಸ್ಪ್ರೇ ತುಂಬಾ ಇಂಪಾರ್ಟೆಂಟು <laughs> ಎಲ್ಲರಿಗೂ ಕೂಡ. ಸೊ ಯಾರು ಯೂಸ್ ಮಾಡಲ್ಲ ಪ್ಲೀಸ್ ಯೂಸ್ ಮಾಡಿ. ಅದಾದಮೇಲೆ ನನ್ನ ಫೇವ್ರೇಟ್ ಒಂದು ಪರ್ಫ್ಯೂಮ್, ರೋಸ್ ಪರ್ಫ್ಯೂಮ್ ಬಂದುಬಿಟ್ಟು ನಾನು ಕೊಡೈಕೆನಾಲಲ್ಲಿ ನಾನು ತಂದು ತಂದಿದ್ದೆ. ಸೊ ಅದನ್ನು ಕಿವಿಯಿಂದ ಹಚ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಆಫೀಸ್ ಬ್ಯಾಗ್ ಹುಡುಕ್ದೆ, ಸಿಕ್ತು. ಅದಾದಮೇಲೆ ಲ್ಯಾಪ್ಟಾಪ್ ತೊಗೊಂಡೆ, ಅದ್ರ ಜೊತೆಗೆ ವಯರ್ ತೊಗೊಂಡೆ. ಅದಾದಮೇಲೆ I D card ತೊಗೊಂಡು ನಮ್ಮ ಅಮ್ಮಗೆ ಲನ್ ನಾನು ಆಫೀಸ್ಗೆ ಹೋಗ್ತಾಯಿದ್ದೀನಿ ಅಂತ ಹೇಳಿರಲಿಲ್ಲ. ಸೊ ಅವರು ಲಂಚ್ ಮಾಡಿರಲಿಲ್ಲ. ಸೊ ಏನೂ ತೊಗೊಂಡೋಗೋಕ್ಕೆ ಆಗಲಿಲ್ಲ. ಸೊ ನಮ್ಮ ಅಮ್ಮಗೆ ಹೇಳಿದೆ ನಾನು ಬೇಗನೆ ಬರ್ತೀನಿ, ಸೊ ಏನು ಪ್ಯಾಕ್ ಮಾಡಬೇಡ ಅಂತ. ಸೊ ಅದಕ್ಕೆ ನಮ್ಮಮ್ಮ ಪ್ಯಾಕ್ ಮಾಡಿಲ್ಲ. ಸೊ ಅದಾದಮೇಲೆ ವಾಚ್ ತೊಗೊಂಡು ಹುಡುಕ್ತಾಯಿದ್ದೀನಿ. ಈ ವಾಚ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು. ಆ ವಾಚ್ ಕಟ್ಕೊಂಡು ನಮ್ಮಮ್ಮ ನಿನ್ನೆ ನೈಟ್ ಮಾಡಿರೋ ಬಿರಿಯಾನಿನೇ ಬಿಸಿ ಮಾಡಿ ಕೊಟ್ಟರು, ಅದನ್ನೇ ತಿಂದು ನನಗೆ ಬಿರಿಯಾನಿ ಅಂದರೆ ಜಾಸ್ತಿ ಇಷ್ಟ, ಬಟ್ ಪೀಸ್ ತಿನ್ನಲ್ಲ, ಬರೀ ಕುಷ್ಕ ಮಾತ್ರ. ಅದು ಮೊಸರಿದ್ರೇ ತಿನ್ನೋದು, ಇಲ್ಲಾಂದರೆ ಮೊಸರಿಲ್ಲ ಅಂದರೆ ನಾನು ತಿನ್ನೋದಿಲ್ಲ. ಅದನ್ನು ತಿಂದು ನನ್ನ ಮತ್ತು ನಾನು ಒಂದು ಯಾವಾಗಲೂ ಡೈಲಿ ಜ್ಯೂಸ್ ಕುಡಿಯೋ ಅಭ್ಯಾಸ ಇದೆ. ಅದಾದಮೇಲೆ ಆ್ಯಪಲ್ ಜ್ಯೂಸ್ ಮಾಡಿದರು ನಮ್ಮಮ್ಮ ನನಗೋಸ್ಕರ. ಸೊ ಆ್ಯಪಲ್ ಜ್ಯೂಸನ್ನ ಕುಡಿದು ಟೈಮ್ ನೋಡ್ತಿದ್ದೆ, ಆಲ್ರೆಡಿ ಟೈಮ್ ಆಗ್ತಾಯಿತ್ತು. ಬಸ್ಸಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೊರಡೋಕೆ ನಿಂತ್ಕೊಂಡೆ. ಲಂಚ್ ಕೂಡ ನಾನು ತೊಗೊಳ್ಳಿಲ್ಲ. ಅದಾದಮೇಲೆ ಫುಲ್ಲು ರೆಡಿಯಾಗಿ ದುಪ್ಪಟ್ಟನ ಸರಿ ಮಾಡಿಕೊಂಡು ದುಪ್ಪನ ದುಪ್ಪಟ್ಟನ ಸರಿ ಮಾಡಿಕೊಂಡು ಕನ್ನಡಿನಲ್ಲಿ ನೋಡಿಕೊಂಡು ನಮ್ಮ ಅಮ್ಮಗೊಂದು ಬಾಯ್ ಹೇಳ್ಬಿಟ್ಟು ಹೋದೆ office ಕಡೆ. ನಮ್ಮ ಹೋದೆ office ಕಡೆ. ನಮ್ಮ ಕಂಪನಿನಲ್ಲಿ ಏನಂತ ಹೇಳಿದ್ರೆ ಒನ್ ವೇ ಕ್ಯಾಬ್ ಮಾತ್ರ ಇರೋದು, ನೈಟಿಗೆ ಮಾತ್ರ ಡ್ರಾಪ್ ಕೊಡ್ತಾರೆ, ನಮಗೆ ಪಿಕಪ್ ಇಲ್ಲ ಇದೊಂದು ಕಂಪನಿನಲ್ಲಿ. ಸೊ ಬಸ್ ಇಟ್ಟು thank god ಅವ್ರು ಆಫ್ ವೇನಲ್ಲಿ ನಿಲ್ಲಿಸಿದ್ರು. ಕಂಡಕ್ಟರ್ ಅಂಕಲ್ ಜೊತೆ ಒಂದು ವಿಡಿಯೋ ಮಾಡಿಕೊಂಡು ಮತ್ತೆ ಇನ್ನೊಂದು ಬಸ್ ಚೇಂಜ್ ಮಾಡಿ ಫೈನಲಿ ನನ್ನ ಆಫೀಸ್ಗೆ ಹೋದೆ. ಎಲ್ಲರೂ ಶಿಫ್ಟ್ ಮುಗಿಸ್ಕೊಂಡು ಹೋಗ್ತಾಯಿದ್ರೆ ನಾನು ಶಿಫ್ಟ್ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಸೊ ಎಷ್ಟು ಬೇಜಾರಾಗುತ್ತೆ ನಮ್ಗೆ ಯಾವಾಗಾದರೂ ಡೇ ಶಿಫ್ಟ್ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಅದಾದಮೇಲೆ ನಮ್ಮ ಟೆಕ್ ಪಾರ್ಕ್ ಒಳಗಡೆ ಹೋದೆ. ಅದಾದಮೇಲೆ ಚೆನ್ನ ಸೂರ್ಯ ಚೆನ್ನಾಗಿದೆ ಅಂದ್ಬಿಟ್ಟು ಒಂದು ಸೆಲ್ಫಿ ತೊಗೊಂಡೆ, ಒಂದು ಫೋಟೋ ಕ್ಲಿಕ್ ಮಾಡಿದೆ. ಅದಾದಮೇಲೆ ಬನ್ನಿ ನನ್ನ office ನನ್ನ office ಟೆಕ್ ಪಾರ್ಕ್ ಹೆಂಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಸೊ ಆನ್ the way ನಾನು ಬ್ರೇಕ್ ಟ ಬ್ರೇಕ್ ಅವರಲ್ಲಿ ಬರೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ತುಂಬ ಕೆಲಸ ಇತ್ತು ಅಂದ್ಬಿಟ್ಟು ಹೋಗ್ಬೇಕಾದ್ರೇ ವೀಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟಿದ್ದೆ ನಾನು. ಇದೇ ನಮ್ಮ office ಟೆಕ್ ಪಾರ್ಕ್ ಗ್ರಾವಿಟಿ ಅಂತ ಇದೆ ಇದು. ಅಲ್ಲಿ ಒಳಗಡೆ ಹೋದರೆ, ಎಂಟ್ರೆನ್ಸಲ್ಲಿ ಹೋದರೆ ಏನೋ ಮ್ಯಾಚ್ ನಡೀತಾ ಇದೆ ಅಂದ್ಬಿಟ್ಟು ಬೀನ್ ಬ್ಯಾಗ್ಸ್ ಎಲ್ಲ ಹಾಕಿದ್ರು. ಅಲ್ಲಿ ಕೂತ್ಕೊಂಡು ತುಂಬ ಜನ ನೋಡ್ತಾಯಿದ್ರು. ಇದು ಇಲ್ಲಿ ಬಂದ್ಬಿಟ್ಟು ಸ್ಯಾಂಡ್ವಿಜು ಪಿಜ್ಜಾ ಎಲ್ಲ ಸಿಗುತ್ತೆ. ಇದು ಬಂದ್ಬಿಟ್ಟು ಯಾವುದೋ ಮೆಡಿಕಲ್ ಸ್ಟೋರ್ ಇದು. ಇದೇ ನಮ್ಮ office ಎಂಟ್ರೆನ್ಸ್ ಇದು. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸೆಕ್ಯೂರಿಟಿ ಗಾರ್ಡ್ ಬಂದುಬಿಟ್ಟು ಅವ್ರು ಸ್ಟಾಪ್ ಮಾಡಿಸ್ತಾರೆ. ಸೊ ಅದಕ್ಕೆ ಎಂಟ್ರೆನ್ಸ್ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಇದೆ ಸ ನಮಗೆ ಎಂಟ್ರೆನ್ಸ್ ಇದು. ಯಾರು ನೋಡಬಾರ್ದು ಅಂದ್ಬಿಟ್ಟು ಸ್ವಲ್ಪ ಕೈಯಲ್ಲಿ ಕೈ ಫೋನ್ನ ಕೆಳಗಡೆ ಇಟ್ಕೊಂಡು ಮಾ ವೀಡಿಯೋ ಮಾಡ್ತಿದ್ದೆ. ಫೈನಲಿ ನನ್ನ ಆಫೀಸಲ್ಲಿ ಕೂಡ ಫ್ಲೋರ್ನಲ್ಲಿ ಯಾರೂ ಇರಬಾರ್ದು ಅಂತ ಕೂಡ ನಾನು ಇವತ್ತು ಹೋದೆ. ಅದು ತುಂಬ ಜನ ಸ್ವಲ್ಪ ಜನ ಇದ್ದರು, ಬಟ್ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಲಾಗಿನ್ ಮಾಡಿ ರಿಪೋರ್ಟ್ ಕಳಿಸ್ದೆ ಮ್ಯಾನೇಜರ್ಗೆ. ಅದಾದಮೇಲೆ ಟೀ ಬ್ರೇಕ್ ಹೋದೆ. ಇದು ನಮ್ಮ ಪ್ಯಾಂಟ್ರಿ.
ಇದು ಬಂದ್ಬಿಟ್ಟು ಜಿಮ್ ಏರಿಯಾ ಥರ, ಬಟ್ ಎರಡು ಸೈಕಲ್ ಹಾಕಿದ್ದಾರೆ ಅಲ್ಲಿ ಎಂಪ್ಲಾಯೀಸ್ಗೆ ಬೋರ್ ಆದರೆ. ಅದಾದಮೇಲೆ ಬೈ ಬೈದಲ್ಲೇ ಬಂದುಬಿಟ್ಟು ಕ್ಯಾಮ್ರಾ ಇಡ್ತಿದ್ದೆ, ಯಾರನ್ನ ನೋಡ್ತಾರೆ ಅಂತ. ಡಿನ್ನರ್ ಟೈಮ್ ಆಯ್ತುಬಿಟ್ಟು ಅಂದರೆ ಡಿನ್ನರ್ ತಿನ್ನೋಕೆ ಹೋದೆ. ತುಂಬ ಉಪ್ಪಾಕ್ಬಿಟ್ಟಿದ್ರು, ಚೆನ್ನಾಗೇ ಇದ್ದಿಲ್ಲ ಡಿನ್ನರು. ಆದಷ್ಟು ತಿಂದ್ಬಿಟ್ಟು ಮಿಕ್ಕಿದ್ದು ವೇಸ್ಟ್ ಮಾಡಿಬಿಟ್ಟೆ, ಯಾಕೆಂದರೆ ತುಂಬ ಅಂದರೆ ತುಂಬ ಉಪ್ಪಿತ್ತು ಅದರಲ್ಲಿ. ಅದಾದಮೇಲೆ ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೆಲಸ ಮಾಡಿ ಮನೆಗೆ ಹೋದೆ. ಸ್ವಲ್ಪ ಮನೆಗೆ ಹೋಗೋಣ ಅಂದ್ಬಿಟ್ಟು ಲಾಗೌಟ್ ಮಾಡಿ ಮನೆಗೆ ಹೋಗ್ತಾಯಿದ್ದೀನಿ. ಲಾಗಿನ್ ಆಗೇ ಇರಬೇಕು ಅಂದ್ಬಿಟ್ಟು ಸ್ವಲ್ಪ ಕಾರ್ನಲ್ಲಿ ಕೂತ್ಕೊಂಡು ಸ್ವಲ್ಪ ಕೆಲಸ ಮಾಡಿ, ಅದಾದಮೇಲೆ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಸೊ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಬಂದು ಸ್ವಲ್ಪ ಮನೆಗೆ ಮನೆಗೆ ಅಲ್ಲಿಂದ ರೀಚ್ ಆಗೋಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ಸೊ ಅಲ್ಲಿಂದ ಇಲ್ಲಿ ಮನೆಗೆ ಬಂದು ಫ್ರೆಶಪ್ ಆಗಿಬಿಟ್ಟು ಮತ್ತು ಸ್ವಲ್ಪ ಕೂತ್ಕೊಂಡು ರಿಪೋರ್ಟ್ಸ್ ಎಲ್ಲ ಸ್ವಲ್ಪ ಕಳಿಸೋದಿತ್ತು. ರಿಪೋರ್ಟ್ಸ್ನ ಕಳಿಸ್ಬಿಟ್ಟು ನಮ್ಮಮ್ಮ ಫ್ರಿಜ್ನಲ್ಲಿ ದ್ರಾಕ್ಷಿ ಇಟ್ಟಿದ್ದೀನಿ ತಿನ್ನು ಅಂತ ಹೇಳಿದರು. ಸೊ ಅದನ್ನು ತಿಂದೆ. ಅದನ್ನು ತಿನ್ ತಿನ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಅದಾದಮೇಲೆ ಏನೂ ತಿನ್ನಬೇಕು ಅಂತ ಅನಿಸಿಲ್ಲ, ಊಟ ಹೊಟ್ಟೆ ತುಂಬೋಗಿತ್ತು. ಆಲ್ರೆಡಿ ನಾನು ಆಫೀಸಲ್ಲಿ ಸ್ವಲ್ಪ ಊಟ ಮಾಡಿದ್ನಲ್ಲ, ಅದಕ್ಕೆ ಸಾಕು, ಅದನ್ನೇ ಫ್ರೂಟ್ಸೇ ಸಾಕು ಅಂದ್ಬಿಟ್ಟು ಬರೀ ದ್ರಾಕ್ಷಿ ಮಾತ್ರ ಇತ್ತು. ಸೊ ದ್ರಾಕ್ಷಿ ತಿಂತಾಯಿದ್ದೀನಿ. ಲಾಗೌಟ್ ಮಾಡಿದೆ. ಇದಾಗಿತ್ತು ನನ್ನ office vlog ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, thank you for watching my.